Hi friends, welcome to Usha Chinnu YouTube channel. ಇವತ್ತೇನು ಸ್ಪೆಷಲ್ಲು ಅಂತ ಹೇಳಿದ್ರೆ, ಇವತ್ತು ಬೋಂಡ ಮಾಡ್ತಾ ಇದ್ದೀವಿ. ನೀವು ಎಲ್ಲ ಥರ ಬೋಂಡನ್ನು ತಿಂದಿರ್ತೀರ, ಆನಿಯನ್ ಬೋಂಡ ಆಗಿರ್ಬೋದು, ಮಂಗಳೂರು ಬೋಂಡ ಆಗಿರ್ಬೋದು. ಆದರೆ ದೋಸೆ ಹಿಟ್ಟಿಂದ ಏನಾದರೂ ಉಳಿದಿದ್ರೆ ಅದರಿಂದ ಬೋಂಡ ಮಾಡಿರೋದನ್ನು ನೀವು ನೋಡಿದ್ದೀರಾ? ಇಲ್ಲ ಅಲ್ವಾ? ಸೊ ನಮ್ಮ ಸೈಡ್ ಕೂಡ ಮಾಡ್ತಾರೆ. ದೋಸೆ ಸಂಪಣ ಏನಾದರೂ ಮಿಕ್ಕಿದರೆ ಅದರಲ್ಲಿ ಹೇಗೆ ಬೋಂಡ ಮಾಡೋದನ್ನು ಅಂತ ನಾನು ಈ ಬ್ಲಾಗಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಸೈಡ್ ಇದನ್ನೇ ಮಾಡ್ತಾರೆ. ದೋಸೆದಾಗಿರ್ಬೋದು, ಇಡ್ಲಿ ಸಂಪಣ ಏನಾದರೂ ಮಿಕ್ಕೊಂಡಿದ್ರೆ ಸೊ ಇದನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸೊ ಒಂದು ಸಲ ಟ್ರೈ ಮಾಡಿ, ಓಕೆನಾ? ಗ್ಯಾಸ್ ಎರಡು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದೆ, ಅದಕ್ಕೆ ಒಂದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು ಹಾಕೋಬೋದು, ಸ್ಮೆಲ್ ಚೆನ್ನಾಗಿರುತ್ತೆ. ಸೊ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಕೂಡ ಈ ಪೇಸ್ಟ್ಗೆ ಮಿಕ್ಸ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಸಾಕು ಅಂತ ಅನಿಸುತ್ತೆ, ಯಾಕಂದರೆ ದೋಸೆಗೂ ಉಪ್ಪು ಹಾಕಿರ್ತೀವಲ್ಲ, ಸೊ ಅದಕ್ಕೋಸ್ಕರ.
ಅದ್ರ ಜೊತೆಗೆ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸೆವೆನಿಂದ ಏಯ್ಟ್ ಸ್ಪೂನ್ ಹಾಕೋತಾ ಇದ್ದೀನಿ, ಯಾಕೆಂದರೆ ಪೇಸ್ಟು ಬೋಂಡದ ಥರ ಬರಬೇಕು.
ಸೋಡನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. ಈಗ ಇದನ್ನು ಫುಲ್ಲು ಮಿಕ್ಸ್ ಮಾಡಬೇಕು. ಸೊ ಗೈಸ್, ಎಣ್ಣೆ ಕಾದಿದೆ ಇವಾಗ. ಸೊ ಈ ಥರ ಸ್ವಲ್ಪ ಗಟ್ಟಿ ಇರಬೇಕು, ಸೇಮ್ ಅಂದರೆ ಬೋಂಡಕ್ಕೆ ಯಾವ ಥರ ಕಲಿಸ್ಕೋತೀವೋ ಅದೇ ಥರ ಇರಬೇಕು. ಈಗ ನೋಡಿ, ಇಷ್ಟು ಫುಲ್ಲು ತೆಳ್ಳನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಈ ಥರ ಇರಬೇಕು. ಸೊ ಈ ಥರ ಬೇಯೋಕ್ಕೆ ಬಿಡಬೇಕು. ಬೆಂದಾದ್ಮೇಲೆ ಸೊ ಬೋಂಡನ ಹೆಂಗೆ ಬೇಯಕ್ಕೆ ಬಿಡ್ತೀವೋ ಸೇಮ್ ಅದೇ ಥರ ಇದನ್ನು ಬೇಯಕ್ಕೆ ಬಿಡಬೇಕು. ಬೆಂದಾದಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಇದು. ಸೊ ಗೈಸ್, ಈ ಥರ ಬರುತ್ತೆ. ಈ ಕಲರ್ ಬಂದಾಗ ಬೆಂದಿದೆ ಅಂತ ಅಂದ್ಕೊಂಡು ಎತ್ಕೋಬೇಕು. ಸೊ ಫೈನಲಿ ಈ ಥರ ಇದೆ. ಸೊ ಗೈಸ್ ನೋಡಿ, ಒಳಗಡೆ ಬೆಂದಿದೆ, ಈ ಥರ ಇದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸೂಪರಾಗಿದೆ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸೊ ಗೈಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.